ಸಾಲು ಸಾಲು ಬಿಜೆಪಿ ನಾಯಕರು ಜೈಲು ಸೇರ್ತಾರಾ? ಬಿಎಸ್ವೈ, ಶ್ರೀರಾಮುಲು ಸೇರಿ ಹಲವರು ಅರೆಸ್ಟ್ ಆಗ್ತಾರಾ? ರಾಜ್ಯದಲ್ಲಿ ನಡೀತಾ ದೇಶದ ಅತಿ ದೊಡ್ಡ ಕೊರೋನಾ ಸ್ಕ್ಯಾಮ್. ಸಿದ್ದು ಮುಟ್ಟಿದ್ದಕ್ಕೆ ಸೇಡು ತೀರಿಸಿಕೊಳ್ಳುತ್ತಾ ಕಾಂಗ್ರೆಸ್ ಸರ್ಕಾರ? ಸೂಪರ್ ಫಾಸ್ಟ್ ನಲ್ಲಿ ಐಜಿ ನೇತೃತ್ವದ ಎಸ್ಐಟಿ ಟೀಮ್ ರಚನೆಯಾಗುತ್ತೆ. ಅಷ್ಟೇ ಅಲ್ಲದೆ ಸೋಮವಾರವೇ ಈ ಆದೇಶ ಹೊರಬೀಳುವಂತಹ ಸಾಧ್ಯತೆಯೂ ಇರುವಂತದ್ದು. ವಿಚಾರಣೆಗೆ ಯಾವುದೇ ಲೀಗಲ್ ಸಮಸ್ಯೆ ಆಗದಂತೆ ಇದೀಗ ಎಲ್ಲಾ ಮುನ್ನೆಚ್ಚರಿಕೆಯನ್ನು ಕೂಡ ವಹಿಸಲಾಗ್ತಾ ಇದೆ. ಮಾಜಿ ಸಿಎಂಗಳ ಹೆಸರೇ ಇರೋದ್ರಿಂದ ಸರ್ಕಾರದಿಂದ ಬಿಗ್ ಸ್ಕೆಚ್ ರೆಡಿ ಆಗಿದೆ. ಎಸ್ಐಟಿಗೆ ಐಜಿ ರ್ಯಾಂಕ್ ಅಧಿಕಾರಿಯನ್ನೇ ನೇಮಿಸಲು ಇದೀಗ ನಿರ್ಧಾರ ಮಾಡಲಾಗಿರುವಂತದ್ದು. ಎಸ್ಐಟಿ ರಚನೆ ಆಗ್ತಾ ಇದ್ದಂತೆ ನ್ಯಾಯಮೂರ್ತಿ ಕುನ್ಹಾ ವರದಿ ಆಧರಿಸಿ ತನಿಖೆ ನಡೆಯುತ್ತೆ. ವರದಿಯಲ್ಲಿ ಸಂಪೂರ್ಣ ಮಾಹಿತಿ ಇರೋದ್ರಿಂದ ತಕ್ಷಣ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಸಂಸದ ಡಾಕ್ಟರ್ ಮಂಜುನಾಥ್ ಸೇರಿ ಹಲವು ಅಧಿಕಾರಿಗಳಿಗೆ ಅರೆಸ್ಟ್ ಭೀತಿ ಇದೆ. ಎಸ್ಐಟಿ ರಚಿಸಿ ತನಿಖೆ ಮಾಡಿಸುವ ಬಗ್ಗೆ ಸಂಪುಟದಲ್ಲೂ ತೀರ್ಮಾನ ತೆಗೆದುಕೊಳ್ತಾರೆ. ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಸಾವುಗಳನ್ನ ಬಚ್ಚಿಟ್ಟ ಗಂಭೀರ ಆರೋಪ, ಔಷಧಿ ಯಂತ್ರ ಖರೀದಿ ಸೇರಿ ನೂರಾರು ಕೋಟಿ ಅಕ್ರಮದ ಆರೋಪ ಇದೀಗ ಬಿಜೆಪಿ ಮೇಲೆ ಇರುವಂತದ್ದು. ಸಾಲು ಸಾಲು ಬಿಜೆಪಿ ನಾಯಕರು ಇದರಿಂದ ಜೈಲು ಸೇರ್ತಾರಾ? ಬಿಎಸ್ವೈ ಹೆಸರಿದೆ, ಶ್ರೀರಾಮುಲು ಸೇರಿ ಹಲವರು ಅರೆಸ್ಟ್ ಆಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹೀಗಾಗಿ ಈ ಕೊರೋನಾ ಸ್ಕ್ಯಾಮ್ ಯಾರಿಗೆಲ್ಲ ಕಂಟಕವಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ.
ದೊರಕಿರ್ತಕ್ಕಂಥ ಇಂಟ್ರಿಮ್ ರಿಪೋರ್ಟ್ ಪರಿಶೀಲಿಸಿ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು, ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮನ್ನು ರಚಿಸಬೇಕು. ದೊರೆತ ಆಧಾರಗಳು, ವಿಷಯ ಹಾಗೂ ವಿವರವಾದ ಮಾಹಿತಿ ಅವೆಲ್ಲವುಗಳ ಹಿನ್ನೆಲೆಯಲ್ಲಿ ಮುಂದಿನ ತನಿಖೆ ಹಾಗೂ ಕ್ರಮಕ್ಕಾಗಿ ಎಸ್ ಐ ಟಿ ಮಾಡಬೇಕು ಅಂಥೇಳಿ ಸಚಿವ ಸಂಪುಟ ನಿರ್ಣಯ ಮಾಡಿತು. ಈ ಎಸ್ ಐ ಟಿ ಕೊರೋನಾ ಈ ಪ್ರಕರಣ ಕುನ್ಹಾ ಅವರ ವರದಿ ಮೇಲೆ ಏನು ಪುರಾವೆಗಳು ಸಿಕ್ಕು, ಏನು ಅಪರಾಧಗಳು, ಗುನ್ನೆಗಳು, ತಪ್ಪುಗಳು ಅವೆಲ್ಲ ಏನಾಗಿವೆ ಅವುಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ S S S I T is police S I T is a police S I T ಅಲ್ಲಿ ದೊರಕಿರ್ತಕ್ಕಂಥ ಇಂಟ್ರಿಮ್ ರಿಪೋರ್ಟ್ ಪರಿಶೀಲಿಸಿ ರಾಜ್ಯ ಸರ್ಕಾರ ಎಸ್ ಐ ಟಿಯನ್ನು, ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮನ್ನು ರಚಿಸಬೇಕು. ದೊರೆತ ಆಧಾರಗಳು, ವಿಷಯ ಹಾಗೂ ವಿವರವಾದ ಮಾಹಿತಿ ಅವೆಲ್ಲವುಗಳ ಹಿನ್ನೆಲೆಯಲ್ಲಿ ಮುಂದಿನ ತನಿಖೆ ಹಾಗೂ ಕ್ರಮಕ್ಕಾಗಿ ಎಸ್ ಐ ಟಿ ಮಾಡಬೇಕು ಅಂಥೇಳಿ ಸಚಿವ ಸಂಪುಟ ನಿರ್ಣಯ ಮಾಡ್ತೀವಿ. ಈ ಎಸ್ ಐ ಟಿ ಕೊರೋನಾ ಈ ಪ್ರಕರಣ ಕುನ್ಹಾ ಅವರ ವರದಿ ಮೇಲೆ ಏನು ಪುರಾವೆಗಳು ಸಿಕ್ಕು, ಏನು ಅಪರಾಧಗಳು, ಗುನ್ನೆಗಳು, ತಪ್ಪುಗಳು ಅವೆಲ್ಲ ಏನಾಗಿವೆ, ಅವುಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ S S S I T is police S I T is a police S I T ಅಲ್ಲಿ.